ಎಲ್ರಿಗೂ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ, ಕೊಡಗಿನ ನಾಗರಿಕರಿಗೆ ಹೊಸ ವರ್ಷದ ಶುಭಾಶಯಗಳು. ನಾನು ಡಾಕ್ಟರ್ GM Devagiri, dean, ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆ. ತಮಗೆಲ್ಲ ಗೊತ್ತಿರುವ ಹಾಗೆ ಅರಣ್ಯ ಮಹಾವಿದ್ಯಾಲಯ ಪೊನ್ನಂಪೇಟೆ ಈ ಒಂದು ಜಿಲ್ಲೆಯಲ್ಲಿ ಪ್ರತಿಷ್ಠಿತವಾದಂಥ ಒಂದು ಅರಣ್ಯ ಮಹಾವಿದ್ಯಾಲಯ. ಇದು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ಮಹಾವಿದ್ಯಾಲಯದ ಅಡಿಯಲ್ಲಿ ಒಂದು ಅಂಗಸಂಸ್ಥೆಯಾಗಿ ಸುಮಾರು 30 ವರ್ಷಗಳಿಂದ ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಸಹೋದ್ಯೋಗಿಗಳಾದಂಥ ಡಾಕ್ಟರ್ ರಾಮಕೃಷ್ಣ ಹೆಗಡೆಯವರು, ಇವರು ಮುಖ್ಯಸ್ಥರು ಅರಣ್ಯ ಕೃಷಿ ಶಾಸ್ತ್ರ, ಹಾಗೆ ಇನ್ನೊಬ್ಬ ವಿಭಾಗದ ಮುಖ್ಯಸ್ಥರಾದಂಥ ಡಾಕ್ಟರ್ ಕೆಂಚಾರೆಡ್ಡಿಯವರು, ಮತ್ತು ಹಾಗೆ ನಮ್ಮ ADSW ಆದಂಥ ಡಾಕ್ಟರ್ ಸತೀಶ್ ಅವರು, ಮತ್ತು ಡಾಕ್ಟರ್ ಗಣೇಶ್ ಪ್ರಸಾದ್ ಅವರು ಈ ಒಂದು ಏನು ಕಾರ್ಯಕ್ರಮದ ಚೇರ್ಮನ್ ಆಗಿದ್ದಾರೆ. ಅವರು ನನ್ನ ಜೊತೆ ಇದ್ದಾರೆ. ನನಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಲಿಕ್ಕೆ ಭಾಳಷ್ಟು ಹೆಮ್ಮೆ ಆಗುತ್ತೆ. ನಮ್ಮ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯಗಳ ರಾಜ್ಯಾದ್ಯಂತ ಏನು ತೋಟಗಾರಿಕಾ ವಿಶ್ವವಿದ್ಯಾಲಯಗಳಿವೆ, ಇದರಲ್ಲಿ ಪಠ್ಯದ ಚಟುವಟಿಕೆಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡು ಬರ್ತೀವಿ. ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಅರಣ್ಯ ಮಹಾವಿದ್ಯಾಲಯದಲ್ಲಿ ನಾವು ಹಲವಾರು ರೈತಮುಖಿ ಕಾರ್ಯಕ್ರಮಗಳನ್ನ, ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ನಾವು ಈಗ ಹೋದ ತಿಂಗಳಲ್ಲಿ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಮಾಡಿದ್ವಿ. ಅದೇ ರೀತಿ ಜೇನು ಕೃಷಿ ಬಗ್ಗೆ, ನರ್ಸರಿ ಬಗ್ಗೆ, ಹಾಗೆಯೇ ಏನು ಅರಣ್ಯ ಕಿರು ಉತ್ಪನ್ನಗಳ ವ್ಯಾಲ್ಯೂ ಅಡಿಷನ್ಸ್ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗೆಯೇ ಇದು ಒಂದು ಯುವಜನೋತ್ಸವ, ಯುವ ಝೇಂಕಾರ ಅಂತರ್ತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಇದೇ ತಿಂಗಳು ದಿನಾಂಕ 18ರಿಂದ 20ರವರೆಗೆ 3 ದಿವಸದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇದು ಯುವಜನೋತ್ಸವ ಅಂತಂದರೆ ಮಕ್ಕಳಲ್ಲಿರ್ತಕ್ಕಂಥ ಕಲಾ ಪ್ರತಿಭೆಯನ್ನು ಏನು ಹೊರಹೊಮ್ಮಿಸ್ಲಿಕ್ಕೆ ಒಂದು ಒಳ್ಳೆಯ ವೇದಿಕೆಯಾಗಿ ನಾವು ಇದನ್ನು ಮಾಡಿದ್ದೀವಿ. ಈ ಒಂದು ಯುವಜನೋತ್ಸವದಲ್ಲಿ ಸುಮಾರು 6 ಟೀಮ್ಗಳು ಬೇರೆ ಬೇರೆ ವಿದ್ಯಾಲಯಗಳಿಂದ, ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಬೇರೆ ಬೇರೆ ಕಾಲೇಜ್ಗಳಿಂದ ಬೇರೆ ಬೇರೆ ಟೀಮ್ಗಳು ಬರ್ತವು. ಇದರಲ್ಲಿ ಈ ಒಂದು ಯುವಜನೋತ್ಸವದ ಮುಖ್ಯ ಉದ್ದೇಶ ಏನು ಅಂತಂದರೆ, ಮಕ್ಕಳಲ್ಲಿ <clears throat> academic ಜೊತೆಗೆ, ಪಠ್ಯದ ಜೊತೆಗೆ ಪಠ್ಯೇತರ ಮತ್ತು ಕ್ರೀಡೆಯ ಒಂದು ಪ್ರತಿಭೆಯನ್ನು ಬೆಳೆಸ್ತಕ್ಕಂಥ ಒಂದು ವೇದಿಕೆ. ಸೊ ಇದು ಮೊದಲು ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ನಾವು ಆಯೋಜನೆಯನ್ನು ಮಾಡ್ತೀವಿ. ಆ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಆಯೋಜನೆಯನ್ನು ಮಾಡಿದಾಗ ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಎಲ್ಲ ಕಾಲೇಜಿನ ಟೀಮ್ಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಸ್ಪರ್ಧೆ ಇರುತ್ತೆ. ಅದರ ನಂತರ ಝೋನಲ್ ಲೆವೆಲ್ಗೆ ಇಲ್ಲಿ ನಾವು ಆಯ್ಕೆಯನ್ನು ಮಾಡಿ ವಿದ್ಯಾರ್ಥಿಗಳನ್ನ ಝೋನಲ್ ಲೆವೆಲ್ ಕಳಿಸ್ತೀವಿ. ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಕಾಂಪಿಟೇಷನ್ಸ್ಗೂ ನಮ್ಮ ವಿದ್ಯಾರ್ಥಿಗಳು ಹೋಗ್ತಾರೆ. ಸೊ ಈ ಒಂದು ಯುವಜನೋತ್ಸವದಲ್ಲಿ ನಾವು ಹಲವಾರು ಕಲೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನ ನಾವು ಆಯೋಜನೆಯನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಲಘು ಸಂಗೀತ, ದೇಶಭಕ್ತಿ, ಸಮೂಹ ಗಾಯನ, ಹಾಗೆ ವ್ಯಂಗ್ಯಚಿತ್ರರಚನೆ, ಏಕಾಂಕ ನಾಟಕ, ಆಶುಭಾಷಣ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಏಕಪಾತ್ರಾಭಿನಯ, ಲಘು ಪ್ರಹಸನ, ಜಾನಪದ ಸಮೂಹ ನೃತ್ಯ, ರಂಗೋಲಿ, ಹಾಗೆ ಹಲವಾರು ಕಲೆಗೆ ಸಂಬಂಧಪಟ್ಟಂಥ literary and arts events, theatre ಇವೆಂಟ್ಸನ್ನು ನಾವು ಆಯೋಜನೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು 3 ದಿವಸದ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ವಿದ್ಯಾಲಯಗಳಿಂದ, ಮಹಾವಿದ್ಯಾಲಯಗಳಿಂದ ಸುಮಾರು 450 ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ಇದಕ್ಕೆ ವೇದಿಕೆಯನ್ನು ನಾವು ನಮ್ಮ ಅರಣ್ಯ ಮಹಾವಿದ್ಯಾಲಯದಲ್ಲೇ ಇದಕ್ಕೆ ನಿರ್ಮಾಣ ಮಾಡಿದ್ದೀವಿ. ಸೊ ಈ ಕಾರ್ಯಕ್ರಮದಲ್ಲಿ 18ನೇ ತಾರೀಕಿಗೆ ಉದ್ಘಾಟನಾ ಸಮಾರಂಭ. ಈ ಉದ್ಘಾಟನಾ ಸಮಾರಂಭ ಸಾಂಸ್ಕೃತಿಕ ಮೆರವಣಿಗೆಯೊಂದಿಗೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಈ ಒಂದು ಈ ವರ್ಷದ ಯುವಜನೋತ್ಸವವನ್ನು ನಾವು ಮಾಡ್ತಾ ಇದ್ದೀವಿ. ಇದು 5 ವರ್ಷಗಳ ನಂತರ ನಮ್ಮ ಅರಣ್ಯ ಮಹಾವಿದ್ಯಾಲಯದಲ್ಲಿ ನಾವು ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. 2017ರಲ್ಲಿ ನಾವು ಮಾಡಿದ್ವಿ. ಹಾಗೆ ಈಗ ಮುಂದಿನ ವರ್ಷ ಬೇರೆ ಮಹಾವಿದ್ಯಾಲಯಗಳು ಇದರ ಆಯೋಜನೆಯನ್ನು ಮಾಡ್ತವೆ. ಪ್ರತಿ 5 ವರ್ಷಕ್ಕೊಂದ್ಸರಿ ನಮಗೆ ಅವಕಾಶ ಸಿಕ್ಕಿದೆ. ಇದು ಒಂದು ಒಳ್ಳೆಯ 3 ದಿವಸ ಹಬ್ಬ ಅಂತ ಹೇಳ್ಬೋದು, ಸಾಂಸ್ಕೃತಿಕ ಹಬ್ಬ ಅಂತ ಹೇಳ್ಬೋದು. ಈ ಒಂದು ಸಾಂಸ್ಕೃತಿಕ ಹಬ್ಬದ ಶೀರ್ಷಿಕೆಯನ್ನು ಯುವ ಝೇಂಕಾರ ಅಂತ ನಾವು ಇಟ್ಟಿದ್ದೇವೆ. ಈ ಒಂದು ಸಾಂಸ್ಕೃತಿಕ ಮೆರವಣಿಗೆಯನ್ನು ಪರಮಪೂಜ್ಯ ಪರಹಿತಾನಂದ ಸ್ವಾಮೀಜಿ, ರಾಮಕೃಷ್ಣ ಶಾರದಾಶ್ರಮ ಪೊನ್ನಂಪೇಟೆಯವರು ಉದ್ಘಾಟನೆ ಚಾಲನೆ ಮಾಡಲಿದ್ದಾರೆ. ಹಾಗೆ ಸಭಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಎಚ್ ದುಂಡಿರಾಜು, ಪ್ರಖ್ಯಾತ ಚುಟುಕು ಕಾವ್ಯ ಸಾಹಿತಿ ಇರ್ತಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಏನು ಇಲ್ಲಿಯ ಕ್ಷೇತ್ರದ ಶಾಸಕರಾದಂಥ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಶ್ರೀ ಎ.ಎಸ್. ಪೊನ್ನಣ್ಣ ಅವರು, ಡಾಕ್ಟರ್ RC Jagadish ಗೌರವಾನ್ವಿತ ಕುಲಪತಿಗಳು, ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಶಿವಮೊಗ್ಗದ ಕುಲಪತಿಗಳು, ಹಾಗೆ ನಮ್ಮ ಗ್ರಾಮ ಪಂಚಾಯಿತಿ ಪೊನ್ನಂಪೇಟೆ ಅಧ್ಯಕ್ಷರಾದಂಥ ಶ್ರೀಮತಿ ಗಿರಿಜಾ ವೆಂಕಟೇಶ್ ಮತ್ತು ಘನ ಉಪಸ್ಥಿತಿಯಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರುಗಳು ಇದರಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅವರ ಜೊತೆಗೆ ನಮ್ಮ ವಿಶ್ವವಿದ್ಯಾನಿಲಯದ ಅಧಿಕಾರಿ ವರ್ಗದವರನ್ನು ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆ ಅದಾದ ನಂತರ ಉದ್ಘಾಟನಾ ಸಮಾರಂಭದ ನಂತರ ಸ್ಪರ್ಧೆಗಳು ಪ್ರಾರಂಭವಾಗ್ತವೆ. ಆ ಸ್ಪರ್ಧೆ ಏನು ದಿವಸದ ಟೈಮಲ್ಲಿ ನಾವು ಆರ್ಟ್ ಆ್ಯಂಡ್ ಲಿಟ್ರರಿ ಈವೆಂಟ್ಸ್ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಬೇರೆ ಬೇರೆ ನಾನೇನು ಹೇಳಿದೆ, ವ್ಯಂಗ್ಯ ಚಿತ್ರರಚನೆ, ಸ್ಥಳದಲ್ಲೇ ಚಿತ್ರ ಬಿಡಿಸುವಿಕೆ ಮತ್ತು ಲಘು ಸಂಗೀತ, ಆಶುಭಾಷಣ ಚರ್ಚೆಯನ್ನು ನಾವು ದಿನದಲ್ಲಿ ಮಾಡ್ತೀವಿ. ಸಾಯಂಕಾಲ ಇದರಲ್ಲಿ ಗ್ರೂಪ್ ಡಾನ್ಸ್ ಮತ್ತು ಥಿಯೇಟರ್ ಇವೆಂಟ್ಸ್ ಇರುತ್ತೆ, ನಾಟಕಗಳು ಮತ್ತು ಏನು ಲಘು ಪ್ರಹಸನ. ಸೊ ಈ ಕಾರ್ಯಕ್ರಮಗಳನ್ನ ನಾವು ಸಾಯಂಕಾಲ ಬೆಳಗ್ಗೆಯಿಂದ ರಾತ್ರಿ 12 ಗಂಟೆವರೆಗೂ ನಮ್ಮ ಈ ಕಾರ್ಯಕ್ರಮಗಳು ಏನು ನಡೀತಾ ಇರ್ತವೆ. ಹಾಗೆಯೇ ಸಮಾರೋಪ ಸಮಾರಂಭ ಕೊನೆಯ ದಿವಸ 20ನೇ ಜನವರಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಚ್. ರವಿಕುಮಾರ್, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗೌರವ ವೈದ್ಯಕೀಯ ಸಲಹೆಗಾರರು ಹಾಗೂ ಮಾಜಿ ಸದಸ್ಯರು, ಕರ್ನಾಟಕ ಲೋಕಸೇವಾ ಆಯೋಗ, ಇವರು ಭಾಗವಹಿಸಲಿದ್ದಾರೆ ಮುಖ್ಯ ಅತಿಥಿಗಳಾಗಿ. ಅವರ ಜೊತೆಗೆ ಡಾಕ್ಟರ್ RC Jagadish ಗೌರವಾನ್ವಿತ ಕುಲಪತಿಗಳು, ಹಾಗೆ ಡಾಕ್ಟರ್ ಎನ್. ಶಿವಶಂಕರ್ ಡೀನ್ ವಿದ್ಯಾರ್ಥಿ ಕಲ್ಯಾಣ, ಮತ್ತು ನಮ್ಮ ವಿಶ್ವವಿದ್ಯಾಲಯದ ಇನ್ನಿತರ ಅಧಿಕಾರಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ಏನು ದೇಶದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ವಿವಿಧ ಸಂಸ್ಕೃತಿ, ವಿವಿಧ ಕಲೆ, ಏನು ವಿವಿಧ ಭಾಷೆಗಳನ್ನ ಒಳಗೊಂಡಂಥ ದೇಶ, ಅವನ್ನೆಲ್ಲ ನಾವು ಇದು ಈ ಒಂದು ಯುವಜನೋತ್ಸವದಲ್ಲಿ ನಮ್ಮ ವಿದ್ಯಾರ್ಥಿಗಳು ಅದನ್ನು ಪ್ರದರ್ಶಿಸಲಿದ್ದಾರೆ. ಸೊ ಈ ವಿದ್ಯಾರ್ಥಿಗಳಿಗೆ ಏನು ಕೋಚಸ್ ಆಗಿ ಬೇರೆ ಬೇರೆ ಕಲೆಯಲ್ಲಿ ಪರಿಣಿತ ಇರ್ತಕ್ಕಂಥವ್ರು, ನಾಟಕದಲ್ಲಿ ಪರಿಣಿತವನ್ನು ಹೊಂದಿರ್ತಕ್ಕಂಥವ್ರು ಆ ವಿದ್ಯಾರ್ಥಿಗಳನ್ನು ಟ್ರೈನ್ ಮಾಡ್ತಾರೆ. ಹಾಗೆಯೇ ಈ ಒಂದು ಸ್ಪರ್ಧೆಗೆ ಈ ಒಂದು ನಮ್ಮ ಈ ಪ್ರೋಗ್ರಾಮ್ ಆ್ಯಂಡ್ ಟೆಕ್ನಿಕಲ್ ಕಮಿಟಿ ಆದಂಥ ಡಾಕ್ಟರ್ ರಾಮಕೃಷ್ಣ ಹೆಗಡೆ ಚೇರ್ಮನ್ ಅವರು ಬೇರೆ ಬೇರೆ ಏನು ಕಲೆಯಲ್ಲಿ ಗುರುತಿಸ್ಕೊಂಡಂಥವ್ರು, ಕಲೆಯಲ್ಲಿ ಇದರಲ್ಲಿ ಪರಿಣಿತಿಯನ್ನು ಹೊಂದಂಥವರು ಜಡ್ಜಸ್ ಆಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬರಲಿದ್ದಾರೆ. ಈ ಒಂದು ಯುವಜನೋತ್ಸವ ಹಳ್ಳಿಯ ಸೊಗಡು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ನೊಂದಿಗೆ ನಾವು ಇದನ್ನು ಮಾಡಲಿದ್ದೇವೆ. ಅದಕ್ಕೆ ಎಲ್ಲ ಸಾರ್ವಜನಿಕರಿಗೂ ಈ ಒಂದು ಕಲಾ ಹಬ್ಬವನ್ನು ಸವಿಲಿಕ್ಕೆ ಎಲ್ಲರಿಗೂ ಅವಕಾಶಗಳಿದೆ. ತಮ್ಮನ್ನೆಲ್ಲ ನಾನು ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ನಾನು ಸ್ವಾಗತಿಸ್ತೀನಿ. ತಾವೆಲ್ಲ ಸಾರ್ವಜನಿಕರು ಬನ್ನಿ, ಕಲೆಯನ್ನು ಏನು ಸ್ವಾದಿಸಿ, ಪ್ರೋತ್ಸಾಹಿಸಿ ಅಂತ ತಮ್ಮೆಲ್ಲರನ್ನೂ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.